ದುರ್ಗೇ ಸ್ಮೃತ ಹರಸಿ ಭೀತಿಮಶೇಷ ಜಂತೋಃ ಸ್ವಸ್ಥೈ ಸ್ಮೃತ ಮತಿಮತೀವ ಶುಭಾಂ ದದಾಸಿ ದಾರಿದ್ರ್ಯ ದುಃಖ ಭಯಹಾರಿಣಿ ಕಾತ್ವದನ್ಯ ಸರ್ವೋಪಕಾರಕರಣಾಯ ಸದಾರ್ದ್ರ ಚಿತ್ತ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಜಗನ್ಮಾತೆಯ ಆರಾಧಕರೇ, ಶರದೃತುವಿನ ಆಶ್ವೀಜ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ವ್ರತ ಪ್ರತಿಯೊಬ್ಬ ಹಿಂದೂ ಸನಾತನ ಧರ್ಮೀಯರು ಆಚರಿಸಬೇಕಾದ ಪರಮ ಪಾವನ ಪುಣ್ಯ ಕಾಲವು ಜಗನ್ಮಾತೆಯ ಆರಾಧನೆಯ ಸಮಯ ನವರಾತ್ರಿ ಪುಣ್ಯಕಾಲವಾಗಿದೆ. ಗಂಡು ಹೆಣ್ಣೆಂಬ ಭೇದವಿಲ್ಲದೆ ಎಲ್ಲರಿಗೂ ಈ ಮಹಾವ್ರತ ಅತ್ಯಂತ ಅವಶ್ಯ ಆರಾಧನೆಯ ಅಂಗ ಆಗಿದ್ದರೂ ವಿಶೇಷವಾಗಿ ಸುಮಂಗಲಿಯರಿಗೆ, ಮಹಿಳೆಯರಿಗೆ, ವ್ರತಾನುಷ್ಠಾನ ಮಾಡುವವರಿಗೆ, ವಿಶೇಷ ಜಪ ತಪ ಅನುಷ್ಠಾನ ನಿಷ್ಠರಿಗೆ, ಸಾಧಕರಿಗೆ ಸಿದ್ಧಿಯ ಕಾಲವಾಗಿದ್ದು ಎಲ್ಲ ರೀತಿಯ ಜೀವನದ ದುಃಖ, ಸಮಸ್ಯೆ, ಪಾಪದೋಷಗಳನ್ನು ನಾವು ಕಳೆದುಕೊಂಡು ನವ ನವೀನತೆಯನ್ನು ಪಡೆಯಬಹುದಾದ ಶ್ರೇಷ್ಠ ಸಮಯ ನವರಾತ್ರಿಯಾಗಿದೆ. ಶ್ರೀದೇವಿಯ ಶ್ರೇಷ್ಠ ವ್ರತ ಈ ನವರಾತ್ರಿ ವ್ರತ ಜೀವನವನ್ನೇ ಪಾವನಗೊಳಿಸುವ ವಿಶೇಷ ಸಿದ್ಧಿಯ ಕಾಲವೂ ಕೂಡ ಈ 9 ದಿನಗಳಲ್ಲಿ ನಮಗೆ ದೊರಕುತ್ತದೆ. ವೀಕ್ಷಕರೇ, ಎಲ್ಲ ವರ್ಗದ ಜಾತಿ, ಧರ್ಮ, ಪಂಥದ ಪುರುಷರು, ಮಹಿಳೆಯರಿಗೂ, ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿಗೂ ಆ ಮಹಾದೇವಿಯ ಪೂಜೆಯನ್ನು ಈ 9 ದಿನಗಳಲ್ಲಿ ಸರಳವಾಗಿ ಮಾಡುವ ಪೂಜಾ ವಿಧಾನವನ್ನು ಕ್ರಮವಾಗಿ ಪ್ರತಿದಿನ ತಮಗೆ ಮುಂದೆ ನಾನು ತಿಳಿಸುವವನಿದ್ದೇನೆ. ಈ ವರ್ಷ 2024ರಲ್ಲಿ ಕ್ರೋಧಿನಾಮ ಸಂವತ್ಸರದಲ್ಲಿ ಅಕ್ಟೋಬರ್ 3ರಿಂದ ಅಂದರೆ ಗುರುವಾರದಿಂದ ನವರಾತ್ರಿ ಪರ್ವಕಾಲವು ಪ್ರಾರಂಭವಾಗಿ ಅಕ್ಟೋಬರ್ 12 ಶನಿವಾರದವರೆಗೆ ಪೂರ್ಣವಾಗುತ್ತದೆ. ಈ ಪೂರ್ಣ 9 ದಿನಗಳಿರುವ ನವರಾತ್ರಿ ಪುಣ್ಯಕಾಲದಲ್ಲಿ ಯಾವ ತಿಥಿ ಪೂಜೆಯು ಯಾವ ತಾರೀಕು ದಿನದಂದು ಬರುತ್ತದೆ, ಈ ಪ್ರತ್ಯೇಕ 9 ದಿನಗಳಲ್ಲಿ ಪೂಜೆಗೊಳ್ಳುವ ದೇವಿಯರ ಇಷ್ಟವಾದ ಹೆಸರುಗಳು ಯಾವುವು, ಅಖಂಡ ಜ್ಯೋತಿಯನ್ನು ಯಾವ ದಿವಸ ಪ್ರಾರಂಭಿಸಬೇಕು, ನವರಾತ್ರಿ ಕಾಲದ ಉಪವಾಸದ ಕ್ರಮ ನಿಯಮಗಳು ಯಾವುವು, ದುರ್ಗಾ ಸಪ್ತಶತಿ ಪಾರಾಯಣದ ವಿಧಾನ ಹೇಗೆ, ನವರಾತ್ರಿ ಸಮಯದ ವಿಶೇಷ ದಿನಗಳಾದ ಲಲಿತಾ ಪಂಚಮಿ, ದುರ್ಗಾಷ್ಟಮಿ, ಮಹಾನವಮಿ, ಆಯುಧ ಪೂಜೆ, ಸರಸ್ವತಿ ಅಥವಾ ಪುಸ್ತಕ ಪೂಜೆ ಎಂದು ಬರುತ್ತದೆ, ವಿಜಯದಶಮಿ ಯಾವ ದಿನ ಇದೆ, ಹೀಗೆ ನವರಾತ್ರಿ ಆಚರಣೆಯ ಸಂಪೂರ್ಣ 9 ದಿನಗಳ ಸಂಕ್ಷಿಪ್ತವಾದ ಎಲ್ಲ ವ್ರತಾನುಷ್ಠಾನ ಸೂಕ್ಷ್ಮ ಆಚರಣೆಗಳನ್ನು ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ಬಂಧುಗಳೇ, ಇಲ್ಲಿಯವರೆಗೆ ತಾವು ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮನ್ನು ಜ್ಯೋತಿಷ್ಯ ವಾಸ್ತು ವಿಷಯಕ್ಕಾಗಿ ಸಂದರ್ಶಿಸಬೇಕಾದವರು 9820118612ಗೆ ಕರೆ ಮಾಡಬಹುದಾಗಿದೆ. ವೀಕ್ಷಕರೇ, ದೇವಿ ಭಾಗವತ ಅಥವಾ ದುರ್ಗಾ ಸಪ್ತಶತಿಯು ಮಾರ್ಕಂಡೇಯ ಪುರಾಣದಲ್ಲಿ ವರ್ಣಿತವಾಗಿದ್ದು, ವರ್ಷದಲ್ಲಿ ಬರುವ ಶರನ್ನವರಾತ್ರಿ, ಚೈತ್ರ ನವರಾತ್ರಿ ಎರಡರ ಆಚರಣೆಯ ಮಹತ್ವವನ್ನು, ವ್ರತದ ಪೂರ್ಣವಾದ ಶಾಸ್ತ್ರೀಯ ವಿಧಿವಿಧಾನವನ್ನು ಕೂಡ ಇದರಲ್ಲಿ ತಿಳಿಸಲಾಗಿದೆ. ಅದರಲ್ಲೂ ಶರದೃತುವಿನ ಆಶ್ವೀಜ ಮಾಸದ ಶುಕ್ಲಪಕ್ಷದಲ್ಲಿ ಬರುವ ನವರಾತ್ರಿಯು ಜಗನ್ಮಾತೆಗೆ ಅತ್ಯಂತ ಇಷ್ಟಪ್ರದವಾಗಿದ್ದು ವಿಶೇಷ ಅನುಗ್ರಹವನ್ನು ಕೊಡುವುದು. ಹಾಗೆಯೇ ಎಲ್ಲ ಮಹಾನುಭಾವರು, ಸಾಧಕರು ಸಹ ಶ್ರೀದೇವಿಯ ಅನುಗ್ರಹ ದಕ್ಕಿಸಿಕೊಳ್ಳಲು ಇದೇ ಸೂಕ್ತ ಎಂದು ಮನಗಂಡಿದ್ದಾರೆ, ಆಚರಿಸುತ್ತಾರೆ. ನವರಾತ್ರಿ ಕಾಲದ ಆರಾಧನೆಯ ದೇವಿಯ 9 ಭವ್ಯ ದಿವ್ಯ ರೂಪಗಳನ್ನು ಪುರಾಣಗಳಲ್ಲಿ ಈ ರೀತಿ ಚಿತ್ರಿಸಲಾಗಿದೆ. ಪ್ರಥಮಂ ಶೈಲಪುತ್ರೀ ಚ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂಧಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರೀ ಚ, ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರೀ ಚ, ನವದುರ್ಗಾ ಪ್ರಕೀರ್ತಿತಾಃ. ಈ ಶರದೃತುವಿನ ಆಶ್ವೀಜ ಮಾಸದ ನವರಾತ್ರಿಯ ಮೊದಲ ದಿನದ ದೇವಿಯ ರೂಪ ಶೈಲಪುತ್ರಿ, ಎರಡನೇ ದಿನದ ರೂಪ ಬ್ರಹ್ಮಚಾರಿಣಿ, ಮೂರನೇ ದಿನದ ರೂಪ ಚಂದ್ರಕಂಠ, ನಾಲ್ಕನೇ ದಿನದ ದೇವಿಯ ರೂಪ ಕೂಷ್ಮಾಂಡ, ಐದನೇ ದಿನ ಲಲಿತಾ ಪಂಚಮಿಯ ವಿಶೇಷ ರೂಪ ಸ್ಕಂದಮಾತಾ ಎಂಬುದಾಗಿ, ಆರನೇ ದಿನದ ರೂಪದ ಹೆಸರು ಕಾತ್ಯಾಯನಿ, ಏಳನೇ ದಿನದ ರೂಪ ಕಾಲರಾತ್ರಿ ಎಂಬುದಾಗಿಯೂ, ಎಂಟನೇ ದಿನ ದುರ್ಗಾಷ್ಟಮಿಯ ವಿಶೇಷ ರೂಪ ಮಹಾಗೌರಿ ಎಂಬುದಾಗಿಯೂ, ಒಂಬತ್ತನೇ ದಿನ ಮಹಾನವಮಿಯ ರೂಪದ ಹೆಸರು ಸಿದ್ಧಿದಾತ್ರಿ ಎಂಬುದಾಗಿಯೂ ಇದೆ. ವೈಷ್ಣವಿ ರೀತಿಯ ಆರಾಧನೆಯ ಕ್ರಮದಂತೆ ಸಾಕ್ಷಾತ್ ಮಹಾಲಕ್ಷ್ಮೀ ಸ್ವರೂಪಳಾದ ಜಗನ್ಮಾತೆಗೆ ನವರಾತ್ರಿಯ ಕಾಲದಲ್ಲಿ 9 ದಿನಗಳಲ್ಲಿ ಪೂಜೆಗೊಳ್ಳುವ ರೂಪಗಳ ಹೆಸರು ಈ ರೀತಿಯಾಗಿ ವರ್ಣಿಸಲಾಗಿದೆ. ದುರ್ಗಾತು ಆರ್ಯ ಭಗವತಿ ಕುಮಾರಿ ಹ್ಯಂಬಿಕಾ ತಥಾ ಮಹಿಷೋನ್ಮರ್ದಿನಿ ಚೈವ ಚಂಡಿಕಾ ಚ ಸರಸ್ವತಿ ವಾಗೀಶ್ವರೀತಿ ಕ್ರಮಶಃ ಪ್ರೋಕ್ತಾಃ ತದ್ದಿನ ದೇವತಾಃ. ನವರಾತ್ರಿಯ ಮೊದಲ ದಿನದ ದೇವಿಯ ರೂಪ ದುರ್ಗಾ, ದ್ವಿತೀಯದಂದು ಆರ್ಯ, ತೃತೀಯ ದಿನದಂದು ಭಗವತಿ, ನಾಲ್ಕನೇ ದಿನದಂದು ಕುಮಾರಿ, ಪಂಚಮಿಯ ದಿನದಂದು ಅಂಬಿಕಾ, ಷಷ್ಠಿಯಂದು ಮಹಿಷಮರ್ದಿನಿ, ಸಪ್ತಮಿಯಂದು ಚಂಡಿಕಾ, ಎಂಟನೇ ದಿನ ದುರ್ಗಾಷ್ಟಮಿಯ ದಿನ ರೂಪ ಸರಸ್ವತಿ ಹಾಗೂ ಮಹಾನವಮಿಯಂದು ವಾಗೀಶ್ವರಿ ಎಂದು ಕರೆಯಲಾಗಿದೆ. 2024 ಅಕ್ಟೋಬರ್ 3 ಗುರುವಾರದಂದು ನವರಾತ್ರಿ ಪ್ರಥಮ ದಿನದ ಪೂಜೆಯೂ ಆಗಿದ್ದು, ಶೈಲಪುತ್ರಿ ಎಂಬ ದೇವಿಯು ಆ ದಿನ ಪೂಜೆಗೊಳ್ಳುತ್ತಾಳೆ. ಅಕ್ಟೋಬರ್ 4 ಶುಕ್ರವಾರ ದ್ವಿತೀಯ, ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯ ಪೂಜೆ, ಅಕ್ಟೋಬರ್ 5 ಶನಿವಾರ ಮೂರನೇ ದಿನ ಚಂದ್ರಘಂಟಾ ದೇವಿಯ ಪೂಜೆ, ಅಕ್ಟೋಬರ್ 6 ಆದಿತ್ಯವಾರ ನಾಲ್ಕನೇ ದಿನದ ಕೂಷ್ಮಾಂಡ ದೇವಿಯ ಪೂಜೆ, ಅಕ್ಟೋಬರ್ 7 ಸೋಮವಾರ ಲಲಿತಾ ಪಂಚಮಿ ಸ್ಕಂದಮಾತಾ ದೇವಿಯ ಪೂಜೆ, ಅಕ್ಟೋಬರ್ 8 ಮಂಗಳವಾರ ಆರನೇ ದಿನದ ಕಾತ್ಯಾಯಿನಿ ದೇವಿಯ ಪೂಜೆ, ಅಕ್ಟೋಬರ್ 9 ಬುಧವಾರ ಏಳನೇ ದಿನದ ಕಾಲರಾತ್ರಿ ದೇವಿಯ ಪೂಜೆ ಹಾಗೂ ಮೂಲ ನಕ್ಷತ್ರ ಅವತ್ತು ಇರುವುದರಿಂದ ಅವತ್ತೇ ಶಾರದಾ ಪೂಜೆಯ ಆರಂಭವು. ಅಕ್ಟೋಬರ್ 11 ಶುಕ್ರವಾರ ಮಹಾನವಮಿಯಂದು ಎಲ್ಲ ವಿಧದ ಆಯುಧ ಪೂಜೆಯೊಂದಿಗೆ ಸಿದ್ಧಿದಾತ್ರಿ ದೇವಿಯ ಮಹಾಪೂಜೆಯು ನಡೆದು, ಅಕ್ಟೋಬರ್ 12 ಶನಿವಾರದಂದು ಕಲಶ ಅಥವಾ ಘಟ ವಿಸರ್ಜನೆ, ಶಾರದಾ ವಿಸರ್ಜನೆಯೊಂದಿಗೆ ದಸರಾದ ಪೂಜೆಯನ್ನು ನಾವು ನಡೆಸಬೇಕು. ಅಕ್ಟೋಬರ್ 13 ಆದಿತ್ಯವಾರ ಬೆಳಿಗ್ಗೆ ಸೂರ್ಯೋದಯ ಕಾಲದಲ್ಲಿ ದಶಮಿ ತಿಥಿ ಇರುವುದರಿಂದ ಅವತ್ತು ಕೂಡ ದಸರಾ ವಿಜಯದಶಮಿಯ ಪೂಜೆಯನ್ನು ಎಲ್ಲರೂ ಕೂಡ ನಡೆಸಬಹುದಾಗಿದೆ. ನವರಾತ್ರಿಯ ಉಪವಾಸವನ್ನು ನಡೆಸುವ ಸಾಧಕರು, ಭಕ್ತರು 3ನೇ ತಾರೀಕು ಗುರುವಾರದಿಂದ ಪ್ರಾರಂಭಿಸಿ 11 ತಾರೀಕಿನವರೆಗೆ 9 ರಾತ್ರಿ ಉಪವಾಸ ವ್ರತವನ್ನು ಮುಗಿಸಬಹುದು. ಕೆಲವರು ರಾತ್ರಿ ಒಂದು ಊಟ ಮಾತ್ರ ಜಗನ್ಮಾತೆಯ ಪೂಜೆ ಆದ ಮೇಲೆ ಮಾಡುವವರಿದ್ದಾರೆ. ಕೆಲವರು 9 ದಿನಗಳಲ್ಲಿ ಹಗಲು ಹೊತ್ತು ಮಾತ್ರ ಒಂದು ಹೊತ್ತು ಊಟ ಮಾಡುವವರಿದ್ದಾರೆ. ಕೆಲ ಭಕ್ತರು 9 ದಿನಗಳಲ್ಲಿ ಶುದ್ಧವಾದ ಸಾತ್ವಿಕ ಫಲಹಾರವನ್ನು ಮಾತ್ರ ಮಾಡುವವರಿದ್ದಾರೆ. ಬೇರೆ ಬೇರೆ ಉಪವಾಸದ ಕ್ರಮಗಳು ಅವರವರ ಶಕ್ತಿ ಸಾಮರ್ಥ್ಯಕ್ಕೆ ಅನುಸಾರವಾಗಿ ನಡೆಸಬಹುದಾಗಿದೆ. ಇನ್ನು ಅಕ್ಟೋಬರ್ 3 ಗುರುವಾರದಂದು ನವರಾತ್ರಿ ಪ್ರಾರಂಭ ಆಗುತ್ತಿದ್ದು, ಆ ದಿವಸ ಘಟಸ್ಥಾಪನೆ ಅಥವಾ ಕಲಶ ಸ್ಥಾಪನೆ ಮಾಡುವಾಗಲೇ ಅಖಂಡ ಜ್ಯೋತಿಯನ್ನು ಬೆಳಗಿ ಅದರಲ್ಲೂ ಕೂಡ ಶ್ರೀದೇವಿ ಜಗನ್ಮಾತೆಯನ್ನು ಆವಾಹಿಸಿ ಪೂಜಿಸಬೇಕು. ಇನ್ನು ನವರಾತ್ರಿಯ ಪುಣ್ಯಕಾಲದಲ್ಲಿ ವಿಶೇಷ ಸಿದ್ಧಿಪ್ರದವಾದ ದುರ್ಗಾ ಸಪ್ತಶತಿ ಪಾರಾಯಣದ ವಿಧಾನವನ್ನು ಕೂಡ ಇದರಲ್ಲಿ ತಿಳಿಸುತ್ತಿದ್ದೇನೆ. ಇದನ್ನು ಉಪದೇಶವಿರುವವರು ಮಾತ್ರ ನಡೆಸಬೇಕು. ಅರ್ಥಾನುಸಂಧಾನ ಇಲ್ಲದೆ ಉಚ್ಚಾರಣೆಯಲ್ಲಿ ತಪ್ಪುಗಳಾದರೆ ಅನರ್ಥ ಫಲಗಳು ಕೂಡ ಸಂಭವಿಸುವ ಅವಕಾಶ ಇದೆ. ಯೋಗ್ಯ ವಿಪ್ರರಲ್ಲಿ, ಜ್ಞಾನಿಗಳಲ್ಲಿ ಕೇಳಿಕೊಂಡು ಇದನ್ನು ಪಾರಾಯಣ ನಡೆಸಬೇಕು. ನವರಾತ್ರಿಯ 9 ದಿನಗಳಲ್ಲಿ ಪ್ರತಿದಿನವೂ ಪೂರ್ಣ ಸಪ್ತಶತಿಯ ಎಲ್ಲ ಅಧ್ಯಾಯಗಳನ್ನು ಕೂಡ ಪಠಣ ಮಾಡಿ ಮುಗಿಸಬಹುದು. ಶಾಸ್ತ್ರೀಯವಾಗಿ ಪಾರಾಯಣದ ಕ್ರಮ ಹೀಗಿದೆ. ಒಂದನೇ ದಿವಸ ದೇವಿ ಕವಚ, ಅರಗ್ಗಲ, ಕೀಲಕದೊಂದಿಗೆ ಸಂಕಲ್ಪ ಮಾಡಿಕೊಂಡು ಒಂದನೇ ಅಧ್ಯಾಯವನ್ನು, ಎರಡನೇ ದಿವಸದಂದು 2 ಮತ್ತು 3ನೇ ಅಧ್ಯಾಯವನ್ನು, ಮೂರನೇ ದಿವಸ ನಾಲ್ಕನೇ ಅಧ್ಯಾಯವನ್ನು, ನಾಲ್ಕನೇ ದಿನ 5, 6, 7, 8ನೇ ಅಧ್ಯಾಯಗಳ ಭಾಗವನ್ನು, ಐದನೇ ದಿನ 9 ಮತ್ತು 10ನೇ ಅಧ್ಯಾಯವನ್ನು, ಆರನೇ ದಿನ 11ನೇ ಅಧ್ಯಾಯವನ್ನು, ಏಳನೇ ದಿನ 12ನೇ ಅಧ್ಯಾಯದಿಂದ ಕ್ಷಮಾಪಣ ಸ್ತೋತ್ರದವರೆಗೂ ಕೂಡ ನಡೆಸಿ, ಎಂಟನೇ ದಿನ ದುರ್ಗಾಷ್ಟಮಿಯಂದು ಲಲಿತಾ ಸಹಸ್ರನಾಮ ಪಾರಾಯಣ ನಡೆಸಿ, ಒಂಬತ್ತನೇ ದಿನ ಮಹಾನವಮಿಯಂದು ಜಗನ್ಮಾತೆಯ ಎಲ್ಲ ಉಪದೇಶವಿರುವ ಇಷ್ಟ ಮಂತ್ರಗಳನ್ನು ಜಪಿಸಿ ಪೂಜೆ ಮಾಡಬೇಕು.
ಬಂಧುಗಳೇ, ಜಗನ್ಮಾತೆಯ ಆರಾಧಕರೇ, ಸಂಕ್ಷಿಪ್ತವಾಗಿ ಈ ವರ್ಷ 2024ರಲ್ಲಿ ನವರಾತ್ರಿ ಯಾವಾಗ ಆರಂಭವಾಗ್ತದೆ, ಯಾವ ದಿನ ಯಾವ ದೇವಿಯ ಪೂಜೆ, ಸಪ್ತಶತಿ ಪಾರಾಯಣದ ವಿಧಾನ ಹೇಗೆ, ಮುಂದೆ ಅಕ್ಟೋಬರ್ 3 ಗುರುವಾರದ ಮೊದಲ ದಿನದ ಘಟಸ್ಥಾಪನೆ, ಕಲಶ ಸ್ಥಾಪನೆ ಮಾಡುವ ಮುಹೂರ್ತವನ್ನು ಕೂಡ, ಹಾಗೆಯೇ ಸರಳವಾದ ಪ್ರಾಣ ಪ್ರತಿಷ್ಠಾಪನಾ ವಿಧಾನವನ್ನು, ಎಲ್ಲ 9 ದಿನಗಳ ಪ್ರತ್ಯೇಕವಾದ ಪೂಜಾ ವಿಧಾನಗಳನ್ನು ತಮಗೆ ತಿಳಿಸುವನಿದ್ದೇನೆ. ತಾವು ಇದನ್ನು ನೋಡಿಕೊಂಡು ಎಲ್ಲ ಭಕ್ತರಿಗೂ ತಮ್ಮ ಬಂಧು ಮಿತ್ರರಿಗೂ ಕಳಿಸಿ ತಿಳಿಸಿ ಎನ್ನುತ್ತಾ ವಿರಮಿಸುತ್ತೇನೆ. ಜೀವೇಮ ಶರದ ಶತಂ, ಜೀವೇಮ ಶರದ ಶತಂ.